ಎರಡು ಸಾವಿರದ ಹದಿಮೂರು ಆಗ ಕರ್ನಾಟಕದಲ್ಲಿ ರೈಲ್ವೆ ಪ್ರಯಾಣ ಎಂದ್ರೆ ಅದು ದ್ರಾವಿಡ ಪ್ರಾಣಾಯಾಮವೇ ಸರಿ. ಆ ಮಟ್ಟಿಗೆ ರೈಲುಗಳಿಗೆ ಮೂಲ ಸೌಕರ್ಯವಿಲ್ಲದೆ ವಿಲವಿಲನೆ ನಲುಗಿ ಹೋಗಿತ್ತು. ಗಬ್ಬು ನಾರುವ ಬೋಗಿಗಳು, ಸುಖ ನೀಡದ ಆಸನಗಳು, ತುಕ್ಕು ಹಿಡಿದ ಹಳಿಗಳು, ರಕ್ಷಣೆ ಇಲ್ಲದ ಪ್ರಯಾಣಗಳು ಎಲ್ಲವೂ ರೈಲ್ವೆಯ ವ್ಯಥೆಯ ಕಥೆಗಳನ್ನ ಹೇಳುತ್ತಿದ್ವು. ಎರಡು ಸಾವಿರದ ಇಪ್ಪತ್ಮೂರು ಇವತ್ ನೀವೇನಾದ್ರೂ ರೈಲ್ವೆ ನಿಲ್ದಾಣಗಳಿಗೆ ಕಾಲಿಟ್ರೆ ವಿಮಾನ ನಿಲ್ದಾಣದಲ್ಲಿ ಕುಳಿತ ಫೀಲ್ ಆಗದಿದ್ರೆ ಕೇಳಿ. ಲಿಫ್ಟ್, ಎಲಿವೇಟರ್, ಕುಡಿಯಲು ಶುದ್ಧ ನೀರು, ವಿಕಲಚೇತನರಿಗೆ ವೀಲ್ ಚೇರು, ಲಕ ಲಕ ಹೊಳೆಯುವ ಆಸನಗಳು, ಶೌಚ ವಾಸನೆ ಇಲ್ಲದ ರೈಲುಗಳು, ಎಂಜಲುಗಿಯದ ಬೋಗಿಗಳು, ಮಿರುಗುವ ವಾಶ್ ಬೇಸಿನ್ಗಳು ಒಂದೇ ಎರಡೇ. ಒಟ್ಟಾರೆ ರೈಲುಗಳು ಮತ್ತು ನಿಲ್ದಾಣಗಳು ಎರಡು ಶುಭ್ರಾತಿ ಶುಭ್ರ. ಇದಕ್ಕೆ ಕಾರಣ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಮಿಷನ್. ಕರ್ನಾಟಕದ ರೈಲ್ವೆ ಪಾಲಿಗಂತೂ ಇದುವೇ ಅಮೃತಕಾಲ. ಏಕೆಂದ್ರೆ ಈ ಸಲ ಬಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಕೊಟ್ಟಿರೋದು ಏಳು ಸಾವಿರದ ಐದುನೂರ ಅರವತ್ತೊಂದು ಕೋಟಿ ರೂಪಾಯಿ. ದೇಶವನ್ನ ಜಬರ್ದಸ್ತಾಗಿ ಆಳಿದ ಕಾಂಗ್ರೆಸ್ ಪಕ್ಷ ತನ್ನ ಯಾವ ಆಡಳಿತದಲ್ಲೂ ಇಷ್ಟೊಂದು ಮೊತ್ತ ನೀಡಿರಲಿಲ್ಲ. ಹೀಗಾಗಿಯೇ ಕರ್ನಾಟಕದ ಮುನ್ನೂರು ಹಳೆ ರೈಲುಗಳ ಬದಲಿಗೆ ಅಷ್ಟೇ ಸಂಖ್ಯೆಯ ಹೊಸ ರೈಲುಗಳು ಓಡಾಡುತ್ತಿವೆ. ಮೂರು ವಂದೇ ಭಾರತ್ ರೈಲುಗಳು ಸಾಂಸ್ಕೃತಿಕ ನಗರಿ ಮೈಸೂರು, ಶಿಕ್ಷಣ ಕಾಶಿ ಧಾರವಾಡ, IT Nagari ಹೈದರಾಬಾದನ್ನ ಬೆಂಗಳೂರಿಗೆ ಹತ್ತಿರ ತಂದಿದೆ. ಇದರಿಂದಾಗಿ ವಾಣಿಜ್ಯ ಚಟುವಟಿಕೆಗಳು ಹೆಚ್ಚಾಗಿವೆ. ದೇಶದ ಐದ್ನೂರು ಪ್ಲಸ್ ರೈಲ್ವೆ ನಿಲ್ದಾಣಗಳಿಗೆ ಹೈಟೆಕ್ ಸೌಲಭ್ಯ ನೀಡುವ ಪ್ರಧಾನಿ ಶ್ರೀ ಮೋದಿಯವರ ಪಟ್ಟಿಯಲ್ಲಿ ರಾಜ್ಯದ ಐವತ್ತೊಂದು ನಿಲ್ದಾಣಗಳು ಸೇರಿಕೊಂಡಿವೆ. ತತ್ಕ್ಷಣ ಹದಿಮೂರು ನಿಲ್ದಾಣಗಳ ನವೀಕರಣಕ್ಕಾಗಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿ ವಾರ್ಷಿಕ ಸರಾಸರಿ ನೂರ ಐವತ್ತೊಂದು ಕಿಲೋಮೀಟರ್ ರೈಲ್ವೆ ಡಬ್ಲಿಂಗ್ ಕಾಮಗಾರಿಗಳು ನಡೆಯುತ್ತಿರುವುದು ಪ್ರಧಾನಿಗಳಿಗೆ ಕರುನಾಡ ಮೇಲಿರುವ ಕಕ್ಕುಲತೆಯಿಂದ. ಪ್ರಧಾನಿ ಶ್ರೀ ಮೋದಿ ಅವರಿಂದಾಗಿ ಇವತ್ತು ರಾಜ್ಯದ ರೈಲ್ವೆ ಪ್ರಯಾಣಿಕರ ಪ್ರಯಾಣ ಸುಖಕರವಾಗಿದೆ.